ಹಲೋ.
ಆ ಅಕ್ಕ, ಹೇಗಿದ್ದೀರಾ?
ಆ, ನನ್ಗೇನು, ಚೆನ್ನಾಗಿದ್ದೀನಿ. ಹೌದು, ನೀನ್ ಹೇಗಿದೀಯಾ?
ಆ, ನಾನು ಚೆನ್ನಾಗಿದ್ದೀನಕ್ಕ. ಅಕ್ಕ, ನಾನ್ ನಿಮ್ಮನ್ ನೋಡ್ಬೇಕು. ನೀವು ರೂಮಲ್ಲೇ ಇದ್ದೀರಾ?
ಆ, ಹೌದು, ರೂಮ್ನಲ್ಲೇ ಇದ್ದೀನಿ.
ಹಾಗಾದ್ರೆ ನಾನ್ ನಿಮ್ಮನ್ ನೋಡಕ್ ಬರ್ಲಾ ಅಕ್ಕ?
ಆ, ನೋ ಪ್ರಾಬ್ಲಮ್, ಬಾ.
ಆ, ಓಕೆ ಅಕ್ಕ, ನಾನ್ ಬರ್ತೀನಿ. ನಿಮ್ ಲೊಕೇಶನ್ ಸೆಂಡ್ ಮಾಡಿ.
ಸರಿ, ನಿನ್ ವಾಟ್ಸಪ್ ಕಳಿಸ್ತೀನಿ, ನೋಡ್ಕೊಂಬಾ.
ಆ, ಸರಿ ಅಕ್ಕ. ಫೋನ್ ಇಡ್ತೀನಿ.
ಆ, ಓಕೆ.
ಬಾಯ್ ಅಕ್ಕ.
ಆ, ಬಾಯ್.
ಅಕ್ಕ?
ಆ, ಬಾರೆ, ಒಳಗ್ ಬಾ, ಕೂತ್ಕೊಳ್ಳೆ.
ಹ್ಮ್. ಹ್ಮ್. ಏನಪ್ಪ ಇದು, ಎಷ್ಟು ದೊಡ್ಡ ಮನೆ! ಹಾ? ಅಲ್ಲ ಅಕ್ಕ, ನೀವ್ ಈ ಮನೇಲೇ ಇರೋದಾ?
ಆ, ಹೌದು.
ಎಷ್ಟು ಜನ ಇದ್ದೀರಕ್ಕ?
ನಾನಿಲ್ಲಿ ಒಬ್ಳೇ ಇದ್ದೀನಿ.
ಏನಕ್ಕ, ಇಷ್ಟು ದೊಡ್ಡ ಮನೇಲಿ ನೀವ್ ಒಬ್ರೇ ಇದ್ದೀರಾ? ನಾನೇನೋ ನೀವು ಹಾಸ್ಟೆಲಲ್ಲಿದ್ದೀರಾ ಅನ್ಕೊಂಡೆ.
ಇಲ್ಲ ಇಲ್ಲ, ನನ್ಗೆ ಹಾಸ್ಟೆಲ್ ರೂಮೆಲ್ಲ ಸೆಟ್ ಆಗಲ್ಲ.
ಓ, ಓಕೆ.
ಹ್ಮ್.
ಅಕ್ಕ, ನಿಮ್ಮತ್ರ ಒಂದ್ ಮುಖ್ಯವಾದ ವಿಷ್ಯ ಮಾತಾಡ್ಬೇಕು.
ಓ, ಹೌದಾ? ಸರಿ, ನಾನು ಹೋಗಿ ಟೀ ಮಾಡ್ಕೊಂಬರ್ತೀನಿ, ಕುಡ್ಕೊಂಡೇ ಮಾತಾಡೋಣ.
ಹ್ಮ್.
ಹ್ಮ್.
ಆ, ಸರಿ ಅಕ್ಕ.
ತಗೋ, ಟೀ ತಗೋ.
<laughs> Thank you ಅಕ್ಕ.
ಹ್ಮ್. ಹ್ಮ್. ಆ, ಹೇಳೆ, ಏನೋ ಮಾತಾಡ್ಬೇಕಂದೆ?
ಅದೂ ಬೇರೇನಿಲ್ಲ ಅಕ್ಕ, ನಾನಿನ್ನೂ ಸೆಮಿಸ್ಟರ್ ಫೀಸೇ ಕಟ್ಟಿಲ್ಲ. 25,000 ಕಟ್ಬೇಕು ಅಂತ ಹೇಳ್ತಾ ಇದಾರೆ. ನನ್ಹತ್ರ ದುಡ್ಡಿಲ್ಲ ಅಷ್ಟು.
ಹೌದಾ? ಈಗೇನ್ ಮಾಡ್ಬೇಕಂತ ಇದೀಯಾ?
ಅದೇ ಅಕ್ಕ, ನನ್ಗೂ ಏನೂ ಅರ್ಥ ಆಗ್ತಾ ಇಲ್ಲ. ಮನೇಲೂ ತುಂಬಾನೇ ಪ್ರಾಬ್ಲಮ್ ಇದೆ. ಅವ್ರತ್ರನೂ ಕೇಳಕ್ಕಾಗಲ್ಲ.
ಅಯ್ಯಯ್ಯೋ, ಹೌದಾ?
ಹ್ಮ್, ಹೌದಕ್ಕ. ಹೌದು, ನೀವು ಥರ್ಡ್ ಇಯರ್ ತಾನೇ?
ಹ್ಮ್.
ಸೆಮಿಸ್ಟರ್ ಫೀಸ್ ಕಟ್ಟಾಯ್ತಾ?
ಹಾ, ಅದೆಲ್ಲ ಯಾವಾಗ್ಲೋ ಕಟ್ಟಾಯ್ತು.
ಹೌದಾ ಅಕ್ಕ?
ಹ್ಮ್.
ಹ್ಮ್. ಈ ಮನೆ ಬಾಡ್ಗೆ ಎಷ್ಟಕ್ಕ?
20,000.
ತಿಂಗ್ಳಿಗೆ 20,000 ರೆಂಟು, ಕಾಲೇಜ್ ಫೀಸು, ಊಟಕ್ಕೆ, ಖರ್ಚಿಗೆ ಹೇಗ್ ಮ್ಯಾನೇಜ್ ಮಾಡ್ತಾ ಇದೀರಕ್ಕ? ಮನೆಯಿಂದ ತುಂಬಾ ದುಡ್ಡ್ ಕಳಿಸ್ತಾರೆ ಅನ್ಸತ್ತೆ?
ನಮ್ಮನೆಯಿಂದ ಎಲ್ಲ ಒಂದ್ ರೂಪಾಯಿನೂ ಕಳ್ಸಲ್ಲಮ್ಮ, ಇದೆಲ್ಲ ನನ್ ದುಡ್ಡೇ.
ನಿಮ್ ದುಡ್ಡಾ?
ಹ್ಮ್.
ಇಷ್ಟ್ ದುಡ್ಡು ಹೇಗ್ ಸಂಪಾದ್ನೆ ಮಾಡ್ತೀರಾ ನೀವು?
ಸರಿ, ಹೇಗೋ ಸಂಪಾದನೆ ಮಾಡ್ತೀನಿ ಬಿಡು.
ಸರಿ, ನಿನ್ ಎಕ್ಸಾಮ್ ಫೀಸ್ ಎಷ್ಟು?
25,000 ಕಟ್ಬೇಕಕ್ಕ. ನಿಮ್ಮತ್ರ ಇಲ್ಲಾಂದ್ರೆ ಬೇರೆ ಯಾರತ್ರಾದ್ರೂ ಅರೇಂಜ್ ಮಾಡಿ ಕೊಡ್ತೀರಾ ಅಕ್ಕ? ನಾನ್ 2 ತಿಂಗ್ಳಲ್ಲಿ ತಿರ್ಗಾ ಕೊಟ್ಬಿಡ್ತೀನಿ.
ಓ, 25,000?
ಹ್ಮ್.
ಸರಿ ಇರು, ಆ ದುಡ್ಡನ್ನ ನಾನೇ ಕೊಡ್ತೀನಿ. ಹಾ, ನಿನ್ನ ಹತ್ರ ಗೂಗಲ್ ಪೇ, ಫೋನ್ ಪೇ ಏನಾದ್ರೂ ಇದೆಯಾ?
ಆ, ಇದೆ ಅಕ್ಕ. ಫೋನ್‌ಪೇ ಇದೆ.
ಸರಿ, ಈ ನಂಬರ್ ತಾನೇ?
ಆ, ಅದೇ ನಂಬರೇ.
ಈಗಲೇ ಕಳಿಸ್ತೀನಿ. ಓಕೆ, ಬಂತಾ ನೋಡು.
ಹಾಂ! <laughs> ತುಂಬಾ ತುಂಬಾ thanks ಅಕ್ಕ. ನಾನಿದನ್ ಚೂರೂ ಎಕ್ಸ್‌ಪೆಕ್ಟ್ ಮಾಡ್ಲೇ ಇಲ್ಲ. ಹೇಗ್ thank ಮಾಡೋದಂತನೇ ಗೊತ್ತಾಗ್ತಿಲ್ಲ.
ಪರ್ವಾಗಿಲ್ಲ ಬಿಡು, ನನ್ಗೇನಾದ್ರೂ ಬೇಕಾದ್ರೆ ನೀನ್ ಹೆಲ್ಪ್ ಮಾಡಲ್ವೇನೋ?
ಅಕ್ಕ, ನೀವು ಹಣವಂತ್ರಾ? ನಿಮ್ಮಪ್ಪ ಏನ್ ಮಾಡ್ತಾ ಇದಾರೆ? ಬಿಸ್ನೆಸ್ಸಾ?
ಬಿಸ್ನೆಸ್ ಎಲ್ಲ ಇಲ್ಲಮ್ಮ, ಸಾಧಾರಣವಾದ ಮಿಡಲ್ ಕ್ಲಾಸೇ.
ಮತ್ತೆ ಹೇಗಕ್ಕ ಇಷ್ಟ್ ದೊಡ್ಡ ಮನೆ, ಕಾಲೇಜ್ ಫೀಸು, ನೀವೇನಾದ್ರೂ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದೀರಾ?
ಹಾ, ಸರಿಯಾಗಿ ಹೇಳ್ದೆ ಬಿಡು.
ತಿಂಗ್ಳಿಗೆ ಎಷ್ಟ್ ಸಂಬ್ಳ ಸಿಕ್ಕತ್ತಕ್ಕ?
ಏನೋ ಪರ್ವಾಗಿಲ್ಲ ಬಿಡು, ಏನೋ ಸ್ವಲ್ಪ ಸಿಗತ್ತೆ ಅಷ್ಟೆ.
ಹಾಗಾದ್ರೆ ನನ್ಗೂ ಏನಾದ್ರೂ ಜಾಬ್ ಹೇಳ್ತೀರಾ? ನಾನೂ ಬರ್ತೀನಿ.
ಏಯ್, ನಿನ್ನಿಂದೆಲ್ಲ ಆ ಕೆಲ್ಸ ಮಾಡಕ್ಕಾಗಲ್ಲ.
ನಿಮ್ಮಿಂದ ಆಗತ್ತಂದ್ರೆ ನನ್ನಿಂದಾಗಲ್ವಾ? ನಾನ್ ಹೇಗಾದ್ರೂ ಮಾಡ್ತೀನಕ್ಕ, ಸೇರ್ಸ್‌ಬಿಡ್ರಕ್ಕ.
ಏ, ನಿನ್ಗ್ಯಾಕ್ ಬೇಡದಿರೋದು? ನಿಂಗ್ ದುಡ್ಡು ಸಿಕ್ಕಿತಲ್ಲ, ಬೇರೆ ಟಾಪಿಕ್ ಮಾತಾಡು.
ಅಕ್ಕ ಅಕ್ಕ ಪ್ಲೀಸ್ ಅಕ್ಕ, ನಾನೂ ನಿಮ್ತರನೇ ಕೆಲ್ಸ ಮಾಡ್ತೀನಿ. ನನ್ಗೂ ತುಂಬಾ ಪ್ರಾಬ್ಲಮ್ಸ್ ಇದೆ ಅಕ್ಕ.
ನೀನು ಇಷ್ಟು ಕೇಳೋದ್ರಿಂದ ಹೇಳ್ತೀನಿ, ಇದನ್ನ ಬೇರೆ ಯಾರ ಹತ್ರನೂ ಹೇಳ್ಬಾರ್ದು. ನಾನು ಪಾರ್ಟ್ ಟೈಮ್ ಆಗಿ ಆ ಬಿಸ್ನೆಸ್ನೇ ಮಾಡ್ತಾ ಇದ್ದೀನಿ.
ಏನು? ಆ ಬಿಸ್ನೆಸ್ಸಾ?
ಹೌದು, ನಾನು ತುಂಬಾ ದಿನದಿಂದ ಆ ಬಿಸ್ನೆಸ್ನೇ ಮಾಡ್ತಾ ಇದ್ದೀನಿ.
ಹ್ಮ್.
ನಾನ್ ಹೇಳಿದ್ನಲ್ಲ ನಿನ್ಗ್ ಸೆಟ್ ಆಗಲ್ಲ ಅಂತ. ನನ್ ಗೊತ್ತಿತ್ತು ನೀನ್ ಹೀಗೆ ರಿಯಾಕ್ಟ್ ಮಾಡ್ತೀಯ ಅಂತ.
ಏನಕ್ಕಾ ನೀವು ಈ ಥರ ಮಾಡ್ತಾ ಇದೀರ?
ಇಲ್ನೋಡು, ನಾನ್ ಮಾತ್ರ ಅಲ್ಲ, ನಮ್ ಕಾಲೇಜ್ನಲ್ಲಿ ಕೆಲವರು ಹೀಗ್ ತಾನೇ ಮಾಡ್ತಾ ಇದ್ದಾರೆ. ಒಂದ್ಸಲ ನಾವು ಕಸ್ಟಮರ್ನ ಮೀಟ್ ಮಾಡ್ತು ಅಂದ್ಕೋ, 10,000 ಕೊಡ್ತಾರೆ. ಅದು 1 ಅವರಿಗೆ.
ಆದ್ರೂ ಅಕ್ಕ.
1 ಅವರಿಗೆ 10,000 ಯಾರೇ ಕೊಡ್ತಾರೆ? ನಾವು ಕಾಲೇಜ್ ಓದೋ ಹುಡುಗಿಯರಂತ ಅಷ್ಟು ದುಡ್ಡು ಕೊಡ್ತಾ ಇದ್ದಾರೆ.
ಹೌದಾ? ಹಾಗಾದ್ರೆ ತುಂಬಾ ದುಡ್ಡು ಸಿಗತ್ತಾಕ್ಕ?
ಹೌದು, ತುಂಬಾ ದುಡ್ಡು ಕೊಡ್ತಾರೆ. ನನ್ ಮನೆಗೂ ನಾನೇ ದುಡ್ಡು ಕಳಿಸ್ತಾ ಇದ್ದೀನಿ. ನನ್ಗೆ 2 ಸಿಸ್ಟರ್ಸ್ ಇದ್ದಾರೆ. ಅವ್ರನ್ನ ಸ್ಕೂಲ್ ಫೀಸು ಎಲ್ಲ ನಾನೇ ನೋಡ್ಕೋತಾ ಇದ್ದೀನಿ.
ಹೌದಾ? ಹ್ಮ್ ಹ್ಮ್.
ನನ್ ತಂದೆನೂ ತೀರ್ ಹೋಗ್ಬಿಟ್ರು. ನಾನ್ ತಾನೇ ನನ್ ಕುಟುಂಬ ನೋಡ್ಕೋಬೇಕು. ಅದಕ್ಕೇನೆ ತಿಂಗ್ಳು ತಿಂಗ್ಳು ಎಷ್ಟಾಗತ್ತೋ ಅಷ್ಟು ಕಳಿಸ್ತಾ ಇದ್ದೀನಿ.
ಅಕ್ಕ, ನೀವೇನೂ ತಪ್ಪ್ ತಿಳ್ಕೊಳ್ಳಿಲ್ಲ ಅಂದ್ರೆ ನಿಮ್ಹತ್ರ ಒಂದ್ ವಿಷ್ಯ ಕೇಳ್ಲಾ?
ಏನದು ಹೇಳು.
ಅಕ್ಕ, ನೀವು ಮಾಡೋ ಥರನೇ ನಾನೂ ಈ ಪಾರ್ಟ್ ಟೈಮ್ ಜಾಬ್ ಮಾಡ್ತೀನಕ್ಕ.
ಏನೇ ಏನೇನೋ ಮಾತಾಡ್ತಾ ಇದೀಯಾ? ನಿನ್ಗೇನು ಹಣೆ ಬರಣ ಇದೆಲ್ಲ ಮಾಡಕ್ಕೆ?
ಅಕ್ಕ, ನಾನ್ ತುಂಬಾ ಕಷ್ಟದಲ್ಲಿದೀನಿ. ನಮ್ ಮನೇಲೂ ತುಂಬಾ ಪ್ರಾಬ್ಲಮ್ಸ್ ಇದೆ. ಕಾಲೇಜ್ ಫೀಸ್ ಕಟ್ಬೇಕು, ತುಂಬಾನೇ ಪ್ರಾಬ್ಲಮ್ಸ್ ಇದೆ ಅಕ್ಕ. ಸ್ವಲ್ಪ ಹೆಲ್ಪ್ ಮಾಡಿ ಅಕ್ಕ, ನೀವು ಹೋಗ್ವಾಗ ನಾನೂ ಜೊತೆಗೇ ಬಂದ್ಬಿಡ್ತೀನಿ.
ಏಯ್, ನನ್ ಜೊತೆಗೆಲ್ಲ ಬರಕ್ಕಾಗಲ್ಲ, ಇದಕ್ಕೆ ಒಬ್ಳೇ ಹೋಗ್ಬೇಕು.
ಪರ್ವಾಗಿಲ್ಲ ಅಕ್ಕ, ನಾನು ಒಬ್ಳೇ ಹೋಗ್ತೀನಿ. ನಾನೂ ಇದನ್ನ ಪಾರ್ಟ್ ಟೈಮಾಗ್ ಮಾಡ್ತೀನಕ್ಕ.
ಏಯ್, ಈ ಕೆಲ್ಸ ಎಲ್ಲ ನಿನ್ಗೆ ಸೆಟ್ ಆಗಲ್ಲ. ನೀನ್ ಚೆನ್ನಾಗ್ ಓದಿ ಒಳ್ಳೆ ಕೆಲ್ಸದಲ್ಲಿ ಸೇರು. ನೀನು ಇದ್ರ ಬಗ್ಗೆಲ್ಲ ಯೋಚನೆ ಮಾಡ್ಬಾರ್ದು. ನನ್ ಹಣೆ ಬರಹ ಈ ತಪ್ಪು ಮಾಡ್ಬಿಟ್ಟೆ.
ನೀನೂ ಆ ತಪ್ಪನ್ನ ಮಾಡ್ಬೇಡ.
ಸರಿ ಅಕ್ಕ, ನಾನಿನ್ನು ಹೊರಡ್ತೀನಿ.
ಹ್ಮ್, ಸರಿ. ನಾನಿವಾಗ ದುಡ್ಡ್ ಕೊಟ್ನಲ್ಲ, ಆ ದುಡ್ಡನ್ನ ನನ್ಗೆ ವಾಪಸ್ ಕೊಡಕ್ ಬೇಡ.
ಹ್ಮ್. ಯಾಕಕ್ಕ?
ನೀನ್ ತುಂಬಾ ಕಷ್ಟದಲ್ಲಿದೀಯ ಅಂತ ನನಗ್ ಗೊತ್ತಾಯ್ತು. ನೀನು ಓದೋದ್ರಲ್ಲಿ ಮಾತ್ರ ಫೋಕಸ್ ಇಡು. ನನ್ ಥರ ನೀನ್ ಆಗ್ಬಾರ್ದು. ಒಳ್ಳೆ ಓದಿ ಒಳ್ಳೆ ಕೆಲ್ಸದಲ್ಲಿ ಸೇರು.
ತುಂಬಾನೇ thanks ಅಕ್ಕ. ನೀವೀಗ ಮಾಡಿದ್ ಸಹಾಯನೂ, ನೀವ್ ಹೇಳಿದ್ ಅಡ್ವೈಸನ್ನೂ ನಾನ್ ಯಾವತ್ತೂ ಮರೆಯಲ್ಲ. ನಾನ್ ಹೊರಡ್ತೀನಿ.
ಹ್ಮ್.
ಬಾಯ್ ಅಕ್ಕ, ಹೊರಡ್ತೀನಿ.
ಹಾಂ, ಬಾಯ್. ಆ, ಸರಿ.